ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಒಂದು ಲೈವ್ ಅಪ್ಡೇಟ್ ಇದೆ. ಅದೇನು ಅಂತಂದರೆ ಇವತ್ತಿನ ಒಂದು ಎಲಿಮಿನೇಷನ್ ಬಗ್ಗೆ ಲೈವ್ ಅಪ್ಡೇಟ್ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿರೋಂಗೆ ಬೆಳಗ್ಗೆ ಒಂದು ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಒಂದು ಪ್ರೋಮೋ ರಿಲೀಸ್ ಮಾಡಿದ್ರಲ್ಲಿ ಹೇಳಿದರು, ಈ ವಾರ ಡಬಲ್ ಎಲಿಮಿನೇಷನ್ ಇರ್ಬೋದಾ ಅಂತ. ನಿಮ್ಗೆ ಗೊತ್ತಿರೋಂಗೆ ಒಂದು ಗಾರ್ಡನ್ ಏರಿಯಾದಲ್ಲಿ ಆ ಪ್ರೋಮೋದಲ್ಲಿ ಎರಡು ಕಾರ್ಗಳು ತಿರುಗ್ತಾ ಇದ್ವು. ಸೊ ಆ ಕಾರಲ್ಲಿ ಇಬ್ಬರನ್ನ ಕೂರಿಸಿರ್ತಾರೆ. ಸೊ ಆ ಒಂದು ಇಬ್ಬರಲ್ಲಿ ಯಾರು ಮನೆಗೆ ಹೋಗ್ತಾರೆ, ಸೊ ಅವರು ಆ ಕಾರಿಂದ ಔಟ್ ಆಗ್ತಾರೆ ಅಂತ ಒಂದು ನಾವು ಥಿಂಕಿಂಗ್ ಮಾಡ್ತಾ ಇದ್ವಿ. ಬಟ್ ಎರಡೂ ಕಾರ್ಗಳು ಕೂಡ ಅಲ್ಲಿ ಒಂದು ಶೆಡ್ ಒಳಗಡೆ ಹೋಗ್ತವೆ. ಸೊ ಅದ್ರ ಪ್ರಕಾರ ನಾವು ತಿಳ್ಕೊಳ್ಬೇಕಾಗಿದ್ದು ಬಿಗ್ ಬಾಸ್ ಅವ್ರು ಅಂತ ತಿಳಿಸ್ಬೇಕಾಗಿದ್ದು ಏನು ಅಂತಂದರೆ ಎರಡು ಎರಡು ಎಲಿಮಿನೇಷನ್ ಇದೆ ಅಂತ. ಸೊ ಇಲ್ಲಿ ಎರಡು ಎಲಿಮಿನೇಷನ್ ಇಲ್ಲ, ಓನ್ಲಿ ಒಂದೇ ಎಲಿಮಿನೇಷನ್ ಇರೋದು. ಸೊ ಅದು ಎಲಿಮಿನೇಟ್ ಆಗಿರೋದು ಯಾರು ಅಂತಂದರೆ ಅವಿನಾಶ್ ಅವರು. ಸೊ ನಿಮ್ಗೆ ಗೊತ್ತಿರೋಂಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದರು. ಸೊ ಅವರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ವಾರ ಸಿರಿ ಮತ್ತು ಮೈಕಲ್ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನನಗೆ ಒಂದು ಬೇಜಾರಾಗಿದ್ದೇನು ಅಂತಂದರೆ ಇಲ್ಲಿ ಅವಿನಾಶ್ ಅವರು ಬಂದಾಗಿಂದ ಇಲ್ಲಿವರೆಗೂ ತೊಗೊಂಡ್ರು ಕೂಡ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಅಂದರೆ ಇಲ್ಲಿನ ಆಟದಲ್ಲಿ ಏನು ಆಡಬೇಕು ಅದನ್ನು ಆಡಿದ್ದಾರೆ, ಮನೋರಂಜನೆ ಯಾವ ರೀತಿಯಲ್ಲಿ ಕೊಡಬೇಕು ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ಮನೆಯವ್ರು ಎಲ್ಲರ ಜೊತೆ ಕೂಡ ಚೆನ್ನಾಗಿದ್ದಾರೆ. ಆದರೂ ಕೂಡ ಏನಕ್ಕೆ ಎಲಿಮಿನೇಟ್ ಆದರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಇದು ವೋಟಿಂಗ್ ಪ್ರಕಾರ ತೊಗೊಂಡ್ರೆ ವೋಟ್ಸ್ ಕಡಿಮೆ ಬಂತ ಅಥವಾ ಏನಾಯಿತು ಅಂತಲೇ ಅರ್ಥ ಆಗಲಿಲ್ಲ. ಯಾಕಂತಂದರೆ ಅಲ್ಲಿ ಸಿರಿ ಅವ್ರದ್ದು ಅಂಥ ಪರ್ಫಾರ್ಮೆನ್ಸ್ ಏನಿಲ್ಲ, ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಕೂಡ ಅವ್ರು ಏನಕ್ಕೆ ಸರ್ವೈವ್ ಆಗ್ತಾಯಿದ್ದಾರೆ ಅಂತಲೇ ಅರ್ಥ ಆಗ್ತಾಯಿಲ್ಲ ನನಗೆ. ಸೊ ಪ್ರತಿ ವೀಕಲ್ಲೂ ಕೂಡ ಎಲಿಮಿನೇಟ್ ಆಗ್ತಾರೆ, ಆಲ್ಮೋಸ್ಟ್ ಎಲಿಮಿನೇಟ್ ಆಗ್ತಾರೆ, ಪ್ರತಿ ಟೈಮಲ್ಲೂ ಕೂಡ ಸೇವ್ ಆಗ್ತಾರೆ. ಪರ್ಫಾರ್ಮೆನ್ಸೇ ಇಲ್ಲ ಗುರು ಅವ್ರದ್ದು. ಮನೇಲಿ ಎಲ್ಲರ ಜೊತೆಗೆ ಚೆನ್ನಾಗಿದ್ದಾರೆ, ಸೇಫ್ ಗೇಮ್ ಮಾಡ್ತಿದ್ದಾರೆ ಬಿಟ್ಟರೆ ಟಾಸ್ಕಲ್ಲಿ ಅಂಥ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಕೆಲವು ಕಡೆ ಅಲ್ಲಿ ಇಲ್ಲಿ ಉಸ್ತುವಾರಿ ಮಾಡಿದ್ದು ಬಿಟ್ಟರೆ ಏನು ಪರ್ಫಾರ್ಮೆನ್ಸೇ ಇಲ್ಲ. ಅದು ಏನಕ್ಕೆ ಸೇವ್ ಆಗ್ತಿರೋ ಅರ್ಥ ಆಗ್ತಿಲ್ಲ. ಆಮೇಲೆ ಮೈಕಲ್ ಕೂಡ ರೀಸೆಂಟ್ ಎರಡು ವಾರದಿಂದ ಸ್ವಲ್ಪ ಎಲ್ಲೋ ಓವರಾಗಿ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಬಟ್ ಈ ವಾರ ಅವಿನಾಶ್ ಹೋಗಿರೋದು, ಸೊ ವೋಟಿಂಗ್ ಪ್ರಕಾರ ಕಡಿಮೆ ಬಿದ್ದಿದೆಯಾ ಏನು ಎತ್ತ ಅಂತ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಆ ವೋಟಿಂಗ್ನ ಎಷ್ಟು ನಂಬೇಕು ಅನ್ನೋದೇ ಗೊತ್ತಿಲ್ಲ. ಬಟ್ ಆದರೆ ನನಗನ್ಸಿರೋದು ಏನು ಅಂತಂದರೆ ನೆಕ್ಸ್ಟ್ ವೀಕಲ್ಲಾದರೂ ಸಿರಿ ಮೇಡಮ್ ಅವ್ರನ್ನ ಕಳಿಸ್ತಾರಾ ಇಲ್ವಾ. ಬಟ್ ಅವರ ಒಂದು ಏನು ಹಳೆ ಒಂದು ಧಾರಾವಾಹಿಯ ಫ್ಯಾನ್ಸ್ಗಳಿದ್ದಾರೆ, ಸೊ ಅವರ ಒಂದು ಒಂದು ವ್ಯೂಸ್ನ ಪಡಿಬೇಕು ಅಂತ ಈ ಥರ ಒಂದು ಸ್ಟ್ರಾಟಜಿನ ಬಿಗ್ ಬಾಸ್ ಅವ್ರು ಯೂಸ್ ಮಾಡಿರ್ಬೋದು. ಸೊ ಅದಕ್ಕೋಸ್ಕರನೇ ಅವ್ರನ್ನ ಪದೇ ಪದೇ ನಾಮಿನೇಟ್ ಆಗ್ತಾಯಿದ್ರು ಕೂಡ ಸೊ ಅವ್ರನ್ನ ಎಲಿಮಿನೇಟ್ ಮಾಡ್ತಾ ಇಲ್ಲ ಅಂತ ನನಗನ್ಸುತ್ತೆ. ನೋಡ್ಬೇಕು ಏನೇನಾಗುತ್ತೆ ಅಂತ. ಡಬಲ್ ಎಲಿಮಿನೇಷನ್ ಅಂತ ಹೇಳಿದರು, ಬಟ್ ಡಬಲ್ ಎಲಿಮಿನೇಷನ್ ಇರಲಿಕ್ಕಿಲ್ಲ. ಓನ್ಲಿ ಸಿಂಗಲ್ ಆಗಿ ಅವಿನಾಶ್ ಅವರು ಈ ವಾರ ಒಂದು ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.